ವೀಕ್ಷಕರೇ, ಅರಫಾ ಮಂಚಿ ಅಫಿಷಿಯಲ್ಗೆ ಸ್ವಾಗತ. ನಾನು ಅರಫಾ ಮಂಚಿ. ಚೀನಾದಲ್ಲಿ ಇಂದು ವ್ಯಾಪಕವಾಗಿ ಹರಡಿರುವ ಹ್ಯೂಮನ್ ಮೆಟಾನ್ಯೂಮೋ ವೈರಸ್ ಎಚ್ ಎಂ ಪಿ ವಿ ಮೊತ್ತ ಮೊದಲ ಬಾರಿ ಬೆಂಗಳೂರಿನಲ್ಲಿ ಕಂಡುಬಂದಿದೆ. ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಎಂಟು ತಿಂಗಳ ಗಂಡು ಮಗು ಎಚ್ ಎಂ ಪಿ ವಿ ವೈರಸ್ನಿಂದ ಪೀಡಿತವಾಗಿದೆ ಎಂದು ತಿಳಿದು ಬಂದಿದೆ. ತೀವ್ರ ಜ್ವರ ಮತ್ತು ಶೀತದಿಂದ ಬಳಲಿದ ಮಗುವನ್ನು ಆಸ್ಪತ್ರೆಗೆ ಕರೆತರಲಾಗಿತ್ತು. ಇಲ್ಲಿ ಸಮಾಧಾನದ ಅಂಶವೆಂದರೆ ಮಗು ಇನ್ನೂ ಗಂಭೀರ ಅನಾರೋಗ್ಯಕ್ಕೆ ತುತ್ತಾಗಿಲ್ಲ. ಈ ಮಗುವನ್ನು ಅದರ ತಂದೆ ತಾಯಿಗಳು ವಿದೇಶಕ್ಕೂ ಕರೆದುಕೊಂಡು ಹೋಗಿರಲಿಲ್ಲ. ಆದುದರಿಂದ ಎಚ್ ಎಂ ಪಿ ವಿ ವೈರಸ್ ವಿದೇಶದಿಂದ ಬಂದಿದೆ ಎಂದು ಹೇಳುವ ಹಾಗೂ ಇಲ್ಲ. ಆದುದರಿಂದ ರೋಗದ ಮೂಲದ ಬಗ್ಗೆ ವ್ಯಾಪಕ ಆತಂಕ ಹುಟ್ಟಿಕೊಂಡಿದೆ. ಅದು ಎಲ್ಲಿಂದ ಬಂತು, ಹೇಗೆ ಹರಡಿತು ಎಂಬ ಬಗ್ಗೆ ವೈದ್ಯರಲ್ಲಿ ಕಳವಳ ಸೃಷ್ಟಿಯಾಗಿದೆ. ರಾಜ್ಯದ ಆರೋಗ್ಯ ಇಲಾಖೆಯು ರೋಗ ಹೇಗೆ ಬಂತು ಎಂಬುದನ್ನು ಪರಿಶೀಲಿಸುವುದಾಗಿ ತಿಳಿಸಿದೆ. ಕಳೆದ ದಿವಸ ಕೇಂದ್ರದ ಆರೋಗ್ಯ ಸಚಿವಾಲಯವು ಎಚ್ ಎಂ ಪಿ ವಿ ವೈರಸ್ ಪ್ರತಿರೋಧಕ್ಕೆ ಭಾರತ ಸಜ್ಜಾಗಿದೆ ಎಂದು ಹೇಳಿತು. ರೋಗದ ಸ್ಥಿತಿಯನ್ನು ನಿರ್ಣಯಿಸಲು ಆರೋಗ್ಯ ಸಚಿವಾಲಯದ ಮೇಲ್ನೋಟದಲ್ಲಿ ಜಂಟಿ ಮಾನಿಟರಿಂಗ್ ಗ್ರೂಪ್ ಸಭೆ ಸೇರಿತು. ಎಚ್ ಎಂ ಪಿ ವಿ ಪ್ರಕರಣದಲ್ಲಿ ಯಾರೂ ಕಳವಳ ಪಡಬೇಕಾಗಿಲ್ಲ ಎಂದು National Centre for Disease Control ತಿಳಿಸಿದೆ. ಹಾಗಿದ್ದರೆ ಎಚ್ ಎಂ ಪಿ ವಿ ವೈರಸ್ ಅಂದ್ರೇನು? ನ್ಯೂಮೆರಿಡೋ ವರ್ಗಕ್ಕೆ ಸೇರಿದ ಮೆಟನ್ಯೂಮೋ ಗಣಕ್ಕೆ ಈ ವೈರಸ್ ಸೇರಿದೆ ಎಂದು ವೈದ್ಯಕೀಯ ಕ್ಷೇತ್ರ ಹೇಳ್ತಾ ಇದೆ. ಉಸಿರಾಟದ ಸೋಂಕು ಹೊಂದಿರುವ ಮಕ್ಕಳಿಂದ ಸ್ಯಾಂಪಲ್ಗಳನ್ನು ಪಡೆದುಕೊಂಡು ಅಧ್ಯಯನ ನಡೆಸುತ್ತಿದ್ದ ಡಚ್ ಸಂಶೋಧಕರಿಗೆ ಇದು ಎರಡ್ ಸಾವಿರದ ಒಂದರಲ್ಲಿ ಪ್ರಪ್ರಥಮವಾಗಿ ಕಂಡುಬಂತು. ವಯಸ್ಸಾದ ಹಿರಿಯರು, ಸಣ್ಣ ಮಕ್ಕಳು ಹಾಗೂ ಪ್ರತಿರೋಧಕ ಶಕ್ತಿ ಕಡಿಮೆ ಇರುವವರಿಗೆ ಅಪಾಯಕಾರಿಯಾಗಬಹುದು ಎಂದು ವೈದ್ಯರು ಹೇಳುತ್ತಿದ್ದಾರೆ. ಶ್ವಾಸಕೋಶಗಳಿಗೆ ಬಾಧಿಸುವ ಇತರ ರೋಗಗಳಿಗೆ ಸಮಾನವಾದ ರೋಗ ಲಕ್ಷಣಗಳು ಎಚ್ ಎಂ ಪಿ ವಿ ವೈರಸ್ ಬಾಧೆಯಲ್ಲಿಯೂ ಕಂಡುಬರುತ್ತದೆ. ಫ್ಲೂ, ಕೆಮ್ಮು, ಶೀತ, ಜ್ವರ, ಸೀನುವುದು ಕಾಣಿಸಿಕೊಳ್ಳಬಹುದು. ದೇಹದೊಳಗೆ ಹೋಗುವ ವೈರಸ್ ರೋಗ ಪ್ರತಿರೋಧಕ ಶಕ್ತಿ ಕಡಿಮೆ ಇರುವವರಲ್ಲಿ ನಂತರ ಬ್ರಾಂಕೈಟಿಸ್, ನ್ಯೂಮೋನಿಯಾ ಆಗಿಯೂ ಪರಿವರ್ತನೆಗೊಳ್ಳಬಹುದಾಗಿದೆ. ವಯಸ್ಸಾದ ವ್ಯಕ್ತಿಗೆ ಎಚ್ ಎಂ ಪಿ ವಿ ವೈರಸ್ ಬಾಧಿಸಿದರೆ ತೀವ್ರ ಜ್ವರ ಬರುತ್ತದೆ. ಈಗಂತೂ ಈ ವೈರಸ್ಗೆ ಪ್ರತಿರೋಧಕ ವ್ಯಾಕ್ಸಿನ್ ಕಂಡು ಹಿಡಿಯಲಾಗಿಲ್ಲ. ಆಂಟಿವೈರಲ್ ಮದ್ದು ಕೂಡ ಇಲ್ಲ. ಇದು ಈಗ ವೈದ್ಯಕೀಯ ಲೋಕದ ಮುಂದೆ ಸವಾಲಾಗಿದೆ. ಕೊರೋನಾದ ನಂತರ ಕಂಡುಬರುವ ದೈಹಿಕ ಸ್ಥಿತಿಯು ಚಳಿ ಇದರಲ್ಲಿ ಈ ರೋಗ ಹರಡುವಿಕೆಗೆ ಪ್ರಧಾನ ಘಟಕ ಆಗಿದೆ ಎಂದು ತಿಳಿದು ಬಂದಿದೆ. ಅರಫಾ ಮಂಚಿ ಆಫೀಸಿಯಲ್ನ ಸುದ್ದಿ ಇಷ್ಟೇ. ಇನ್ನೊಂದು ಸುದ್ದಿಯೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ. ನಾನು ಅರಫಾ ಮಂಚಿ. ಜೈ ಹಿಂದ್.